ನೋಡಪ್ಪ ಮಂಜ, ನಿನ್ಗೆ ಎಷ್ಟು ಹೇಳಿದೀನಿ ಮಳೆ ನೆನಿಬೇಡ ಅಂತ, ಆದ್ರೂ ಮಳೆ ನೆಂದ್ಬಿಟ್ಟು ನೋಡಿ ಈಗ ಶೀತ ಮಾಡ್ಕೊಂಡು ಹಿಂಗೆ ಹುಷಾರಿಲ್ದೆ ಮಲಗಿದೀಯ. ಈ ತರ ಮಲಗಿದೆಯಲ್ಲ, ನಿನ್ಗೆ ಖುಷಿ ಅನಿಸ್ತೈತಾ? ಹ್ಮ್ ಹೇಳು. ಸುಧಾ, ಸುಧಾ, ಅದು ಬಿಸಿನೀರಿಗೆ ಒಂಚೂರು ವಿಕ್ಸ್ ಹಾಕೊಂಡು ತಗೋಬಾ ಇಲ್ಲಿ. ಹಬೆನಾರು ಕೊಟ್ರೆ ಒಂಚೂರು ಶೀತ ಕೆಮ್ಮು ಆ ಕಫ ಎಲ್ಲ ಒಂದ್ ಸ್ವಲ್ಪ ಕರಗ್ದಂಗಾಗುತ್ತೆ. ಬೇಗ ತಗೋಬಾ, ಕುದಿಸ್ಕೊಂಡು ಚೆನ್ನಾಗಿ ನೀರು ಕುದಿಸ್ಕೊಂಡು ತಗೋಬಾ.
ಸರಿ ಅತ್ತೆ, ತಗೊಂಬರ್ತೀನಿ.
ಲೋ ಮಂಜ, ಫಸ್ಟ್ ಬಂದು ಹಾಗೆ ತಗೋ, ಆಮೇಲೆ ಡಾಕ್ಟರ್ ಹತ್ರಕ್ಕೆ ಹೋಗ್ಬಿಟ್ಟು ಬರೋಣ. ಸರಿ ಕಣಜ್ಜಿ, ಆಯ್ತು.
ಅತ್ತೆ, ಇಲ್ಲ ಕೆಳಗಡೆ ಇಡ್ತೀನಿ, ಅವನ ಕರ್ಕೊಬನ್ನಿ. ನೋಡಿ, ಖುಷಿಲಿ ಕುಣಿದಾಡ್ತಿದ್ದ ಮಳೆಲಿ ನೆನೆ ನೋಡ್ಬೇಕಾಗಿತ್ತು ನೀವು ಹೆಂಗೆ ಕುಣಿತಾ ಇದ್ದ ಅಂತ. ಈಗ ನೋಡಿ ಹೆಂಗೆ ಮನ್ಗವನೆ ಅಂತ. ಹೇಳೋದೊಂದು ಸ್ವಲ್ಪ ತಲೆಗೆ ಹಾಕೊಳ್ಳೋದಿಲ್ಲ. ಇಲ್ಲಿ ಇವ್ರಿಗೆ ಹುಷಾರ್ ತಪ್ಪಿದ್ರೆ ನಾವು ಅನ್ಭವಿಸ್ಬೇಕು.
ಬುಡಮ್ಮೆ ಸುಧಾ, ಹೋಗ್ಲಿ ಅತ್ತ, ಇನ್ನೇನ್ ಮಾಡಕ್ಕಾಯ್ತದೆ? ಇದೊಂದ್ಸರಿ ನೋಡ್ಕೊಂಡವನಲ್ಲ, ಇನ್ನೊಂದ್ಸರಿ ಹಂಗ್ ಮಾಡಕ್ಕಲ್ಲ ಬಿಡು, ಹೋಗ್ಲಿ. ಅಪ್ಪ ಮಂಜ, ಬಾ ಬಾ, ಮೊದಲು ಒಂಚೂರು ಹಬೆ ತಗೋ ಬಾ. ಇದ್ರಲ್ಲ ಏನಜ್ಜಿ ತಗೊಳ್ಳೋದು ಹಬೆಯ? ಹ್ಞೂ ಕಣಪ್ಪ, ಅದ್ರಲ್ಲೇ. ನಾನು ಮೇಲ್ಗಡೆಯಿಂದ ಬೆಡ್ಶೀಟ್ ಹೊತ್ತೀನಿ, ನೀನು ಅದ್ರಲ್ಲಿ ಹಬೆ ತಗೋ. ಸರಿ ಅಜ್ಜಿ, ಆಯ್ತು, ಇದ್ರಲ್ಲೇ ತಗೋತೀನಿ. ಅಯ್ಯೋ ಏನಾಯ್ತು ಮಂಜ? ಇದ್ಯಾಕ್ಲಾ ಏನ್ ಪಡ್ಕೊತಾ ಇದೀಯಾ?
ಅಯ್ಯಯ್ಯೋ ಅತ್ತೆ, ಈ ನನ್ನ ಮಗ ಆ ನೀರೊಳಗೆ ಮಕ ಹಚ್ಚಿಬಿಟ್ಟವನೆ ಕಣತೆ.
ಅಯ್ಯೋ ಕಬಿ ಬಡತದೆ, ಥೋ ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಅಲ್ಲ ಕಣ್ಲ, ಹಬೆ ತಗೋ ಅಂತ ಅಂದ್ರೆ ಆ ಕುದಿಯೋ ನೀರೊಳಗೆ ಮಕ ಹಚ್ತಾರೆ ಅಂದ ಯಾರಾದ್ರೂ? ನಿನ್ ತಲೆಯಲ್ಲಿ ಬುದ್ಧಿ ಇಲ್ವೇನ್ಲ? ಲದ್ದಿ ತುಂಬ್ಕೊಂಡಿದೀಯಾ?
ಅಯ್ಯೋ ದೇವ್ರೇ, ನಿನ್ನಂಥ ಮಗನ ಹೆತ್ತಿದ್ದೀನ, ನನ್ನ ಹಣೆ ಬರನೇ ಸರಿಗಿಲ್ಲ ಅನಿಸುತ್ತೆ. ಲೋ, ಅವ್ನು ಯಾವನು ಗೊತ್ತಾಗೋದಿಲ್ವ ಕುದಿಯೋ ನೀರೊಳಗೆ ಮಗ ಇಡಬೇಕಾ ಬೇಡವಾ ಅನ್ನೋದು ಅರ್ಥ ಆಗೋದಿಲ್ವಾ ನಿನಗೆ? ಹಾಂ, ಅದೇ ತಗೋ ಸ್ಟೀಮ್ ತಗೋ ಅಂದ್ರೆ ಅದ್ರಲ್ಲಿ ಬರೋ ಹೊಗೆನಾ ಅಂತ ಮೂಗೊಳಗಡೆ ಎಳ್ಕೊ ಅಂತ ಹೇಳಿದ್ದು, ನೀರೊಳಗೆ ಮಕ ಹಜ್ಜು ಅಂತಲ್ಲ. ಅಪ್ಪಾ ದೇವ್ರೇ, ಹೋಗಿ ಹೋಗಿ ನಿನಗೆ ಸ್ಟೀಮ್ ಕೊಡಬೇಕು ಅಂತ ಅನ್ಕೊಂಡ್ವಲ್ಲ, ನಮ್ಮದೇ ತಪ್ಪು. ಅಯ್ಯೋ ಅತ್ತೆ, ನಡ್ರಿ, ಮೊದಲು ಆಸ್ಪತ್ರೆ ಕರ್ಕೊಂಡು ಹೋಗೋಣ ನಡ್ರಿ.
ಏನಮ್ಮ ಸುಧಾ, ಇದು ಒಂದು ಮಾಡಕ್ ಹೋದ್ರೆ ಒಂಬತ್ತು ಮಾಡ್ತಾನಲ್ಲ ಇದ್ದರಿದ್ರೆ ನನ್ನ ಮಗ. ಥೂ, ಇವನ್ ಜನ್ಮಕ್ಕಷ್ಟು. ಹಾ, ಸ್ಟೀಮ್ ತಗೊಳ್ಳೋ ಅಂದ್ರೆ ಮಗಗ್ ಸುತ್ಕೊಂಡಲ್ಲೇ. ಅಯ್ಯೋ, ಏನ್ ಹಣೆ ಬರನೋ ಏನೋ, ಏನಂತ ಹುಟ್ಟಿಸ್ಬಿಟ್ಟಿದೀಯ ಈ ನನ್ನ ಮಗನ್ನ.
ಹಾಂ, ನಿಮ್ಮ ವಂಶಸ್ಥರಿಗಿರೋ ಬುದ್ಧಿನೇ ಅವನು ಬಂದಿರೋದಕ್ಕೆ ತಗೊಳ್ಳಿ. ನಿಮ್ಮ ಮಗ ಏನು ಸಾಮಾನ್ಯ ಥರ, ನಿಮ್ಮ ಮಗನ ಬುದ್ಧಿನೇ ಇವನಿಗೂ ಇರೋದು.
ಏನ್ ಇದ್ಲೆ ಮಾತಾಡ್ತಾ ನಿಂತಿರ್ತೀಯ? ಆಸ್ಪತ್ರೆಗೆ ಆಸ್ಪತ್ರೆ ಕರ್ಕೊಂಡು ನಡೀತೀಯೋ? ನಡಿ, ಮೊದ್ಲು ಆಸ್ಪತ್ರೆ ಕರ್ಕೊಂಡು ಹೋಗೋಣ ನಡಿ, ಆಮೇಲೆ ಮಾತಾಡಿದ್ರಾಯ್ತು ಯಾರ್ ಬುದ್ಧಿ ಬಂದೈತೋ ಯಾರ್ ಬುದ್ಧಿ ಕಲ್ತವನೋ ಅಂತ.
I am Doctor Ranganath. I am surgery and ಭರ್ಜರಿ specialist doctor.
ಅಯ್ಯೋ ಸ್ವಾಮಿ, ನಾನು ನಿಮ್ ಬಗ್ಗೆ ಕೇಳಕ್ ಬಂದಿಲ್ಲ ಸ್ವಾಮಿ. ನನ್ನ ಮಗಂಗೆ ಶೀತ ಕೆಮ್ಮು ಅಂತ ಅದೇ ಕೊಡಕ್ ಹೋದ್ರೆ ನನ್ನ ಮಗ ಬಾಂಡಿ ಒಳಿಕೆ ಮಕ ಹಚ್ಬಿಟ್ಟವನೆ. ನೋಡಿ ಸ್ವಾಮಿ ಒಂಚೂರು.
ಇರಲಿ ಇರಲಿ ಅಮ್ಮ, ನಾನು ಮಾತಾಡಿಸ್ತೀನಿ ಇರಿ, ನಾನು ಚೆಕ್ ಮಾಡ್ತೀನಿ. ಏನಪ್ಪ ಪುಟ್ಟ, ಏನು ನಿನ್ನ ಹೆಸರು?
ನನ್ನ ಹೆಸರು ಮಂಜು ಸರ್.
ಏನಾಯ್ತಪ್ಪ ನಿನಗೆ, ಏನಕ್ಕೆ ಇಲ್ಲಿಗೆ ಬಂದಿದ್ದೀಯಾ?
ಅಯ್ಯೋ ಸ್ವಾಮಿ, ನಾನು ಅವಾಗಿಂದ ಹೇಳ್ತಾ ಇಲ್ಲ, ನನ್ನ ಮಗನಿಗೆ ಮಳೆ ನೆಂದ್ಬಿಟ್ಟು ಶೀತ ಆಗ್ಬಿಟ್ಟೈತೆ ಸ್ವಾಮಿ. ಅದಕ್ಕೆ ಆ ಸ್ಟೀಮ್ ಕೊಡಕ್ ಹೋಗಿ ಕುದಿಯೋ ನೀರೊಳಗೆ ಮಕ ಎಜ್ಬಿಟ್ಟಾನೆ, ಮಕ ಎಲ್ಲ ಉರಿ ಉರಿ ಅಂತವನೆ ನೋಡಿ ಸ್ವಾಮಿ.
ನಾನು ಚೆಕ್ ಮಾಡ್ತೀನಿ ಇರಿ ಅಮ್ಮ, ಸ್ವಲ್ಪ ತಾಳ್ಮೆ ತಗೊಳ್ಳಿ. ಏನಪ್ಪ ಮಂಜು, ಮಳೇಲಿ ನೆಂದಿದ್ದ ನಿನ್ನೆ?
ಹ್ಞೂ ಸರ್.
ಅದಕ್ಕೆ ಹೀಗಾಗಿದೆ. ಮಳೆಯಲ್ಲೆಲ್ಲ ನೆನೀಬಾರ್ದಲ್ವೇನಪ್ಪ? ಮಳೇಲಿ ನೆಂದರೆ ಶೀತ ಆಗುತ್ತೆ, ಜ್ವರ ಬರುತ್ತೆ.
ಅಯ್ಯ ನಿನ್ ಮಕ ಮುಚ್ಚ, ನೀನ್ ಯಾರ ಡಾಕ್ಟರ್ ಅಂತ ತಂದು ಕೂರ್ಸಿರೋದಿಲ್ಲಿ? ಟ್ರೀಟ್ಮೆಂಟ್ ಕೊಡೋ ಮಗಿಗೆ ಹುಷಾರಿಲ್ಲ ಅಂತ ಕರ್ಕೊಂಬಂದು ಹೊರ ಕತೆ ಎಲ್ಲ ಮಾತಾಡ್ತಾ ಕೂತಿದ್ಯಾ.
ನೋಡಿ madam, please give respect and take respect.
Sir ಹಂಗಲ್ಲ ಸರ್, ಫಸ್ಟು ಟ್ರೀಟ್ಮೆಂಟ್ ಕೊಡಿ ಸರ್.
ಎಲ್ಲಿ ಮಂಜು, ಬಾಯಿ ತೆಗೀರಿ. ನೋಡಿ ಅಮ್ಮ, ನಾನೊಂದು ಇಂಜೆಕ್ಷನ್ ಬರ್ಕೊಡ್ತೀನಿ, ಮೆಡಿಕಲಲ್ಲಿ ಹೋಗಿ ತೊಗೊಂಬನ್ನಿ. ಇವಾಗ ಒಂದು ಇಂಜೆಕ್ಷನ್ ಕೊಡ್ತೀನಿ, ಹಾಗೆ ಮೆಡಿಸಿನ್ಸ್ ಕೊಡ್ತೀನಿ. ಸಿರಪ್ ಬೇಕಾ ಮಾತ್ರೆ ಕೊಡೋಣ? ಮಾತ್ರೆ ನುಂಗ್ತಾನಲ್ವ ನಿಮ್ಮ ಮಗ?
ಹ್ಞೂ ಡಾಕ್ಟ್ರ್, ಮಾತ್ರೆ ತೊಗೋತೀನಿ, ಮಾತ್ರೆನೇ ಕೊಟ್ಬಿಡಿ ಡಾಕ್ಟ್ರೆ.
ಸರಿ ಅಮ್ಮ, ನಾನು ಮಾತ್ರೆ ಮತ್ತು ಇಂಜೆಕ್ಷನ್ ಎಲ್ಲ ಬರ್ದು ಕೊಡ್ತೀನಿ. ಈಗಲೇ ಹೋಗಿ ಮೆಡಿಕಲಲ್ಲಿ ತೊಗೊಂಬನ್ನಿ, ಇಂಜೆಕ್ಷನ್ ಹಾಕ್ಕೊಡ್ತೀನಿ, ಬೇಗ ಕ್ಯೂರ್ ಆಗುತ್ತೆ. ತಗೊಳ್ಳಿ ಅಮ್ಮ, ಮೊದಲೋಗಿ ಮೆಡಿಸನ್ ತೊಗೊಂಬನ್ನಿ.
ಸರಿ ಸರ್, ಇವಾಗಲೇ ತಂದುಬಿಡ್ತೀನಿ.
ನೋಡಿ ಅಮ್ಮ, ಇನ್ನೊಂದು ಸರಿ ಮಕ್ಕಳನ್ನೆಲ್ಲ ಆ ರೀತಿ ಮಳೆನಲ್ಲಿ ನೆನೆಯೋದಕ್ಕೆ ಬಿಡಬೇಡಿ. ಮಳೇಲಿ ನೆಂದಿರೋದ್ರಿಂದನೇ ಇವನಿಗೆ ಈ ಥರ ಆಗಿರೋದು. ಇವಾಗ ಬೇರೆ ಅದು ಇದು ಕೊರೋನಾ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿದ್ದಾರೆ. ನೋಡಿ, ಹುಷಾರಾಗಿ ನೋಡ್ಕೊಳ್ಳಿ ಮಕ್ಕಳನ್ನ, ಯಾವತ್ತೂ ಮಳೇಲಿ ನೆನೆಯೋಕ್ಕೆ ಬಿಡಬೇಡಿ.
ನಾವೇನ್ ಮಳೆನಲ್ಲಿ ಆಟ ಆಡ ಹೋಗುವ ಅಂತ ತಾಂಬೂಲ ಕೊಟ್ಟು ಕಳ್ಸಿರ್ತೀವ ಸರ್? ಈ ನನ್ನ ಮಗನೇ ಹೋಗಿ ಮಳೇಲಿ ನೆನ್ಕೊಂಬಂದಿರೋದು. ಕುಣಿತಿದ್ನಂತೆ ಕುಣಿತಿದ್ದ ಹಾಡು ಹೇಳ್ಕೊಂಡು ಮಳೇಲಿ. ಈಗ ನೋಡಿ, ಈಗ ಕುಣಿಲಿ. ದೊಡ್ಡವ್ರು ಏನು ಕೇಳ್ತಾರೆ ಏನ್ ಹೇಳ್ತಾರೆ ಅಂತ ಕೇಳೋ ತಾಳ್ಮೆನೇ ಇರೋದಿಲ್ಲ ಈ ನನ್ನ ಮಕ್ಳಿಗೆ. ಹಾಡಿದ್ದೆ ಆಟ, ಮಾಡಿದ್ದೆ ಕೆಲಸ. ಈಗ ಅನ್ಭವಿಸ್ಲಿ ತಗೊಳ್ಳಿ. ಚುಚ್ಚಿ, ದೊಡ್ಡ ಸೂಜಿ ತಂದು ಚುಚ್ಚಿ. ಅಜ್ಜಿ ಅಜ್ಜಿ, ನಂಗೆ ಇಂಜೆಕ್ಷನ್ ಬೇಡ ಕಣಜ್ಜಿ, ಇಂಜೆಕ್ಷನ್ ನೋವಾಗುತ್ತೆ. ನೆನ್ನೆ ಮಳೆ ಕುಣಿಬೇಕಾದ್ರೆ ನೋವಾಗ್ಲಿಲ್ವೇನಪ್ಪ ನಿನಗೆ? ಅಜ್ಜಿ ಇಂಜೆಕ್ಷನ್ ಭಯ ಆಗುತ್ತೆ ಕಣಜ್ಜಿ, ಮಾತ್ರೆ ಕೊಡ್ತಾರಲ್ಲ, ಮಾತ್ರೆ ನುಂಗ್ತೀನಿ ಕಣಜ್ಜಿ, ಅದ್ರಲ್ಲ ಹುಷಾರಾಗುತ್ತೆ.
ನೋಡಪ್ಪ ಪುಟ್ಟ, ಇವಾಗ ಮರೀ ಮಾತ್ರೆನಲ್ಲಿ ಕ್ಯೂರ್ ಆಗಲ್ಲ. ಈಗ ಒಂದು ಇಂಜೆಕ್ಷನ್ ಕೊಡ್ತೀನಿ, ಇಂಜೆಕ್ಷನ್ ತಗೋ, ಬೇಗ ಕ್ಯೂರ್ ಆಗುತ್ತೆ.
ಅಜ್ಜಿ ನಂಗೆ ಇಂಜೆಕ್ಷನ್ ಬೇಡ ಕಣಜ್ಜಿ, ನಾನು ಅದಕ್ಕೆ ಆಸ್ಪತ್ರೆಗೆ ಬರೋದಿಲ್ಲ ಅಂತ ಅಂದೆ. ಆದ್ರೂ ಬಲವಂತ ಮಾಡಿ ಇಂಜೆಕ್ಷನ್ ಕೊಡ್ಸಕ್ಕಲ್ಲ ಬಾ, ಬರೀ ಮಾತ್ರೆ ಸಿರಪ್ ಕೊಡ್ತಾರೆ ಅಂತ ಕರ್ಕೊಂಡ್ ಬಂದ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ತಾ ಇದೀಯಾ? ನನ್ಗೆ ಬೇಡ ಇಂಜೆಕ್ಷನ್. ಇಂಜೆಕ್ಷನ್ ಬೇಡ ಅಂತಂದ್ರೆ ಹಿಂಗೆ ನಲ್ಲಾಡ್ಕೊಂಡ್ ಬಿದ್ದಿರ್ತೀಯ. ಚುಚ್ಚಿದ್ರೆ ಸರಿ ಹೋಗೋದು ನಿನಗೆ. ಇನ್ನೊಂದಿನ ಮಳೆ ನೆನಿಬೇಕಾದ್ರೆ ಯೋಚನೆ ಮಾಡ್ತೀಯ ಅವಾಗ.
ಸರ್ ಇಂಜೆಕ್ಷನ್ ತಗೊಂಬಂದೆ ಸರ್.
ಕೊಡಿ ಅಮ್ಮ.
ಅಜ್ಜಿ ಅಜ್ಜಿ ಇಂಜೆಕ್ಷನ್ ನೋಡಿದ್ರೆ ನನಗೆ ಭಯ ಕಣಜ್ಜಿ, ನನಗೆ ಬೇಡ ಕಣಜ್ಜಿ ಸೂಜಿ. ಸೂಜಿ ಬೇಡ ಅಂತಂದ್ರೆ ಹಿಂಗೆ ನಲ್ಲಾಡ್ತಿರ್ತೀಯ. ಸುಮ್ ಕುತ್ಕೊಳ್ಳ ಬಾಯಿ ಮುಚ್ಕೊಂಡು.
ನೋಡಿ ಅಮ್ಮ, ಸ್ವಲ್ಪ ಅವನ ಕೈ ಹಿಡ್ಕೋತೀರಾ?
ಬನ್ನಿ ಸರ್, ಕೊಡ್ ಬನ್ನಿ ಸರ್, ಇಟ್ಕೊಂಡಿದ್ದೀನಿ.
ನಂಗೆ ಇಂಜೆಕ್ಷನ್ ಬೇಡ.
ಹಂಗೆ ಅನ್ಬಾರ್ದು ಕಣಪ್ಪ, ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ಬೇಗ ವಾಸಿ ಆಗುತ್ತಲ್ವಾ? ಒಂದೇ ಒಂದು ಇಂಜೆಕ್ಷನ್, ಜಾಸ್ತಿ ಇಂಜೆಕ್ಷನ್ ಮಾಡಲ್ಲ, ಒಂದೇ ಒಂದು.
ಅಮ್ಮ, ನೀನಾದ್ರೂ ಹೇಳಮ್ಮ ಇಂಜೆಕ್ಷನ್ ಬೇಡ ಅಂತ. ಅಜ್ಜಿ ನೋಡಮ್ಮ ಹೆಂಗ್ ಇಟ್ಕೊಂಡೈತೆ.
ಸುಮ್ಮನಿರಪ್ಪ, ಈಗ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬಿಡು. ಈಚೆ ಕಡೆ ಹೋಗ್ತಿದ್ದಂಗೆ ನೀನು ಒಂದು ಚಾಕ್ಲೇಟ್ ಕೊಡಿಸ್ತೀನಿ, ಆಯ್ತಾ?
ನಂಗೆ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡಿಸ್ತೀಯ ಹಂಗಾದ್ರೆ?
ಸರಿ, ಹಂಗಾದ್ರೆ ಮೊದಲು ಇಂಜೆಕ್ಷನ್ ಮಾಡಿಸ್ಕೊ.
ಅಮ್ಮ, ನೋಡ್ತೀನಿ.
ನೋಡ್ಬಿಟ್ಟ ಹಾಗೆ ಹೋಯ್ತು, ನೋಡಿದ್ಯಾ, ಹಾಗೆ ಹೋಯ್ತು. ಇಷ್ಟಕ್ಕೆ ಅಷ್ಟು ಜೋರಾಗಿ ಕಿರ್ಚ್ಕೋಬೇಕಾ? ಹ್ಞೂ ಸರಿ ಅಮ್ಮ, ಆಯಿತು. ಕರ್ಕೊಂಡೋಗಿ ಇವಾಗ ಸ್ವಲ್ಪ ರೆಸ್ಟ್ ಮಾಡಲಿ. ನಾನು ಮಾತ್ರೆ ಕೊಟ್ಟಿದ್ದೀನಲ್ಲ, ಅದನ್ನು ಈಗ ಊಟ ಮಾಡಿಸ್ಬಿಟ್ಟು ಮೂರು ಮಾತ್ರೆನೂ ಅರ್ಧ ಅರ್ಧ ಮಾತ್ರೆ ಕೊಡಿ. ಬೆಳಿಗ್ಗೆ ಅಷ್ಟರಲ್ಲಿ ಕಮ್ಮಿ ಆಗಲಿಲ್ಲ ಅಂತಂದರೆ ಬೆಳಿಗ್ಗೆನೂ ಕೊಡಿ. ಮೂರು ದಿನ ಕಂಟಿನ್ಯೂಸ್ ಆಗಿ ಈ ಮಾತ್ರೆನ ಕೊಡಬೇಕು, ಆವಾಗ ಮಾತ್ರ ಅದು ಕ್ಯೂರ್ ಆಗೋದು.
ಸರಿ ಸರ್, ಆಯಿತು, ನಾವಿನ್ನು ಬರ್ತೀವಿ.
ಹಾಗೆ ಅವನಿಗೆ ಕುಡಿಯೋದಕ್ಕೆ ಬಿಸಿನೀರೇ ಕೊಡಬೇಕು. ಅದು ಕುದಿಸಿ ಆರಿಸಿರೋ ನೀರೇ ಕೊಡಿ, ತಣ್ಣೀರು ಕೊಡಬೇಡಿ. ತಣ್ಣೀರು ಕೊಟ್ಟರೆ ಇನ್ನೂ ಜಾಸ್ತಿ ಶೀತ ಆಗಿಬಿಡುತ್ತೆ. ಬಿಸಿನೀರೇ ಕೊಡಿ ಆದಷ್ಟು. ಸ್ವಲ್ಪ ಬೆಚ್ಚಗೆ ಇಡ್ಸಿರಿ. ಮಳೆನಲ್ಲಿ ಮತ್ತೆ ನೆನ್ಸೋಕೆ ಹೋಗ್ಬೇಡಿ ಅಮ್ಮ.
ಇಲ್ಲ ಸರ್, ಬಿಸಿನೀರೇ ಕೊಡ್ತೀನಿ. ಸರಿ ಸರ್, ಬರ್ತೀವಿ.
ಹ್ಞೂ ನಡಿಲ ಮಂಜ ಈಗ ಮನೆಗೆ ಬಾ. ಇನ್ನೊಂದ್ಸರಿ ಮಳೆ ನೆನ್ಕೊಂಡ ಆಗ ನಿನಗಿರೋದು ಹಬ್ಬ, ಮಾರಿ ಹಬ್ಬ. ಅಯ್ಯಪ್ಪ, ಇನ್ನೊಂದ್ಸರಿ ಮಳೆ ನೆನ್ಬಿಟ್ಟು ಈ ಡಾಕ್ಟರ್ ಹತ್ರ ಬಂದ್ಬಿಟ್ಟು ಚುಚ್ಕೊಂಡು ನೋವು ಮಾಡ್ಕೊಳಕ ನಾನು ಇನ್ನೊಂದ್ಸರಿ ಮಳೆ ನೆನೆಯಲ್ಲಪ್ಪ. ನನ್ನ ಜೀವನದಲ್ಲಿ ಇನ್ನೊಂದ್ಸರಿ ನೆಂದ್ಬಿಟ್ಟು ಶೀತ ಮಾಡ್ಕೊಂಡು ಆಸ್ಪತ್ರೆಗಂತೂ ಬರೋದೇ ಇಲ್ಲ. ಈಗ ಬಂದಿಲ್ವಾ ಶೀತ ಮಾಡ್ಕೊಂಡು? ನಡಿ ಮೊದಲು ಮನೆಗೆ, ಅಲ್ಲಿ ಮಾತಾಡೋಣ. ಇಲ್ಲಿ ಡಾಕ್ಟರ್ ಹತ್ರ ಏನು ಮಾತಾಡ್ತೀಯ? ಅಜ್ಜಿ, ನೀ ನನ್ನ ಮಾತಾಡಿಸ್ಬೇಡ ಕಣಜ್ಜಿ. ನೀನ್ ನೋಡು, ನನ್ನ ಕೈ ಹೆಂಗ್ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟೆ ಅಂತ ಇಂಜೆಕ್ಷನ್ ಮಾಡ್ಬೇಕಾದ್ರೆ.
ಮಂಜ, ಹಂಗೆಲ್ಲ ಕೂಗಾಡ್ಬಾರ್ದು, ನಡಿ ಮನೆ ಹೋಗೋಣ ಮೊದಲು.
ನೀನು ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳಿದ್ದೆ, ಈಗ ಚಾಕ್ಲೇಟ್ ಕೊಡಿಸು.
ಹಾಂ, ಚಾಕ್ಲೇಟ್ ಮಾತ್ರ ತಿನ್ನೋದು ಬಿಡ್ಬೇಡ, ಕೊಡಿಸ್ತೀನಿ ನಡಿ.
ಸುಧಾ, ಈಗಲೇ ಹೋಗಿ ಮೆಣಸಿನ ಸಾರು ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ಅನ್ನ ಮುದ್ದೆ ಮಾಡು. ಹಾಂ, ಸ್ವಲ್ಪ ಮುದ್ದೆ ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ಮೆತ್ತಗೆ ಅನ್ನ ಮಾಡು. ಮೆತ್ತಗೆ ಅನ್ನ ಮಾಡಿದ್ರೆ ಒಂಚೂರು ಅನ್ನ ತಿನ್ನಿಸ್ಬಿಟ್ರೆ ಹೊಟ್ಟೆ ದಿಂಡದಂಗೆ ಆಯ್ತದೆ. ಆಗ ಡಾಕ್ಟ್ರು ಕೊಟ್ಟವರಲ್ಲ ಆ ಮಾತ್ರೆ ಕೊಡೋಣ. ಈ ನನ್ನ ಮಕ್ಕಳು ಮಾಡ್ಕೊಳ್ಳೋ ಕೆಲಸಕ್ಕೆ ನಾವು ಅನುಭವಿಸ್ಬೇಕು. ನೋಡು, ನೆನ್ನೆ ಒಂದಿನ ಬೆಚ್ಚಗೆ ಮನೇಲಿ ಇದ್ದಿದೆ, ಹಿಂಗೆ ಕಾಯಿಲೆ ಬಂದು ಮನೆ ಕಳ ತಪ್ಪಿತ್ತ? ಹಾಂ, ಬೆಚ್ಚಗೆ ಮನೇಲಿ ಇದ್ರೆ ಕುಣಿಯಕ್ಕೆ ಹೋಗಿದ್ದಂತೆ ಮನೇಲಿ.
ಸರಿ ಅತ್ತೆ, ಆಯ್ತು, ಈಗಲೇ ಹೋಗಿ ಬರ್ತೀನಿ. ಬೇಗ ಊಟ ಮಾಡ್ಬಿಟ್ಟು ಅವ್ನು ಮಾತ್ರೆ ತಗೊಂಡ್ರೆ ಒಂಚೂರು ಜ್ವರ ಶೀತನಾರು ಕಮ್ಮಿ ಆಯ್ತದೆ, ನೋಡೋಣ.
ಹೋಗಜ್ಜಿ, ನೀನು ಮಾತಾಡಿಸ್ಬೇಡ ಕಣಜ್ಜಿ, ನಾನು ನಿನ್ ಜೊತೆ ಮಾತಾಡೋದಿಲ್ಲ. ಟೂ ನಿನ್ ಜೊತೆಲಿ. ನಿನ್ನೆ ಅವಳು ಮಾತಾಡ್ಸಕ್ ಬಂದವಳೆ ಬಿತ್ಕೊಳ್ಳ. ಈಗ ನಿಮ್ಮಮ್ಮ ಅಡುಗೆ ಮಾಡಿ ಇರ್ತಾಳೆ, ಊಟ ಉಣ್ಬಿಟ್ಟು ಮನಿಕ.